ಒಂದೊಂದು ಬಾಂಬ್ ಬ್ಲಾಸ್ಟ್ ಆಗ್ತಾ ಇದ್ದಾಗೆ ವೇವ್ ರೀತಿಯಾಗಿ ಕ್ರಿಯೇಟ್ ಆಗ್ತಾ ಇದೆ. ಬಟ್ ಇಸ್ರೇಲ್ ನಡೆಸ್ತಾ ಇರುವಂತಹ ದಾಳಿ ಏನಿದೆಯಲ್ಲ, ಪ್ಯೂರ್ಲಿ ಟಾರ್ಗೆಟೆಡ್ ಏರಿಯಾಸ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅವರ ಏನು ಬ್ಯಾಲಿಸ್ಟಿಕ್ ಮಿಸೈಲ್ಸ್ಗಳನ್ನ ಹಾರಿಸುವಂತಹ ವಾಹನಗಳಾಗಿರಬಹುದು, ಡ್ರೋನ್ಗಳ ತಯಾರಿಕಾ ಘಟಕಗಳಾಗಿರಬಹುದು, ಹಾಗೆ ಅವರ ಈ ಆಯಿಲ್ಗೆ ಸಂಬಂಧಪಟ್ಟ ಹಾಗಿನ ರಿಫೈನರೀಸ್ ಇರ್ಬೋದು, ಅದರ ಜೊತೆಗೇನೆ ಅವರ ಮಿಸೈಲ್ಗಳನ್ನ ತಯಾರು ಮಾಡ್ತಾ ಇರುವಂಥ ಕಾರ್ಖಾನೆಗಳಿರಬಹುದು. ಹೀಗೆ ಅಂತ ಕೆಲ ಪ್ಲೇಸ್ಗಳನ್ನ ಟಾರ್ಗೆಟ್ ಮಾಡಿ ಇಲ್ಲಿ ಹೊಡಿತಾ ಇರುವಂಥದ್ದನ್ನ ಇಸ್ರೇಲ್ ನೋಡ್ತಾ ಇದ್ವಿ. ಆಮೇಲೆ ಇಸ್ರೇಲ್ನ ಉದ್ದೇಶ ಬಹುಶಃ ಇಲ್ಲಿ ಒಂದು ಗೊತ್ತಾಗ್ತದೆ ಏನು ಅಂತ ಅಂದ್ರೆ, ಆ ಮಧುನಗರ ನೀವು ಆಗೊಂದು ವಿಚಾರ ಹೇಳ್ತಾ ಇದ್ರಿ, ಕೇವಲ ಇನ್ನು ಹನ್ನೆರಡು ದಿನಗಳು ಮಾತ್ರ ಇಸ್ರೇಲ್ ಬಳಿ ಈ ಐರನ್ ಡೋಮ್ ವ್ಯವಸ್ಥೆ ಇರುವಂತದ್ದು ಅಂತ ಹೇಳ್ಕೊಂಡು, ಐರನ್ ಡೋಮ್ ವ್ಯವಸ್ಥೆಗೆ ಹನ್ನೆರಡು ದಿನಕ್ಕಾಗುವ ಕ್ಷಿಪಣಿಗಳಿದೆ ಅಂತೇಳಿ. ಈಗ ಆ ಕಡೆಯಿಂದ ಕ್ಷಿಪಣಿಗಳನ್ನ ಹಾರಿಸುವಂತ ಅಂತ ವಾಹಕಗಳನ್ನ, ಅಂದ್ರೆ ವಾಹನಗಳನ್ನ, ಆಮೇಲೆ ಅಂತ ತಯಾರಿಕಾ ಘಟಕಗಳನ್ನ ಇಲ್ಲಿ ಟಾರ್ಗೆಟ್ ಮಾಡಿ ಹೊಡಿತಾ ಇರೋದನ್ನ ನೋಡಿದ್ರೆ, ಒಂದು ಕಡೆ ತಮ್ಮ ಇಲ್ಲಿ ರಕ್ಷಣಾ ವ್ಯವಸ್ಥೆ ಅದು ಕುಂಠಿತ ಆಗ್ತಾ ಇರುವಂತ ಸಂದರ್ಭದಲ್ಲೇ ಎದುರಾಳಿಯ ಮಿಸೈಲ್ಸ್ಗಳು ಹಾರದೇ ಇರುವಂತ ರೀತಿಯಾಗಿ ನೋಡ್ಕೊಳ್ಬೇಕಾದಂಥದ್ದು ಅನಿವಾರ್ಯತೆಗೆ ಇಸ್ರೇಲಿಗೆ ಬರ್ತಾ ಇದೆ. ಸೊ ಅಂತ ಟಾರ್ಗೆಟ್ ಅನ್ನ ಇಲ್ಲಿ ಇಸ್ರೇಲ್ ಮಾಡ್ತಾ ಇದೆ ಅನ್ನುವಂಥದ್ದು ಕಳೆದ ಒಂದು ಮೂರು ದಿನದ ಅವರ ಸ್ಟ್ರಾಟಜಿಯನ್ನ ನೋಡಿದ್ರೆ ಇಲ್ಲಿ ಗೊತ್ತಾಗ್ತಾ ಇದೆ. ಬಟ್ ಅದನ್ನ ಮೀರಿ ಹಲವು ನಾಗರಿಕರು ಕೂಡ ಮೃತಪಟ್ಟಿದ್ದಾರೆ ಅನ್ನುವಂಥದ್ದನ್ನ ಇರಾನ್ ಹೇಳ್ತಾ ಇದೆ. ಹಾಗಾಗಿ ಈ ಯುದ್ಧ ಇನ್ನು ಯಾವ ಕಡೆಗೆ ಹೋಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಅಮೆರಿಕ ನೋಡಿದ್ರೆ ಎರಡು ವಾರಗಳ ಗಡುವು ಅನ್ನುವಂಥ ರೀತಿಯಾಗಿ ಹೇಳ್ತಾ ಇದೆ. ಅಂದ್ರೆ ಇನ್ನು ಎರಡು ವಾರಗಳ ತನಕ ಯುದ್ಧ ಏನಾದರೂ ನಡ್ಕೊಂಡು ಹೋದ್ರೆ ಇನ್ನೇನೇನು ಅನಾಹುತಗಳಾಗುತ್ತೆ ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ. ಆದ್ರೆ ಇರಾನ್ನ ಸರ್ವೋಚ್ಚ ನಾಯಕ ಅಯತುಲ್ಲಾ ಖಮೇನಿಯನ್ನ ನಾವು ಕೊಂದಂತ ಕೊಂದ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ.